ಗೈಸ್, ನಾವಿಲ್ಲಿ ಅಕ್ಕ ಮನೆಗೆ ನಾವು SHIFT ಆಗಿದ್ದೀವಿ. ಅಕ್ಕ ಕೂಡ ಇಲ್ಲಿ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಬ್ಲ್ಯಾಕ್ ಆಗ್ತಾ ಇದೆ. ಅಂದ್ರೆ ಈ ಮಾಂಗಲ್ಯ ಚೈನ್, ಲೈಕ್ ಈ ಚೈನ್ ಇದೆಯಲ್ಲ, ಈ ಚೈನ್ ಎಲ್ಲಿರುತ್ತೆ ಅಲ್ಲ, ಇಷ್ಟೇ ಬ್ಲ್ಯಾಕ್ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಸ್ವಲ್ಪ ಅರುಣ್ ಅವ್ರೆ.
ಲಕ್ಷ್ಮಮ್ಮನವರೇ, ಏನು ಮಾಡ್ತಾ ಇದೆಯಾ?
ಹ್ಮ್ ರೆಡಿ ಆಗ್ತಾ ಇದ್ದೀನಿ, ರೆಡಿ ಆಗ್ತಾ ಇದ್ದೀನಿ.
ಹಾಂ, ಏನು ಹೇಳಿ?
ಚಳಿ
ಇಲ್ಲ, ಕ್ವಶನ್ ಗೊತ್ತಾ, ಮತ್ತೆ ಸಿಸ್ಟಮಲ್ಲಿ ಏನು ಮಾಡ್ತಾ ಇದೆಯಾ?
ರೀ, ಎಲ್ರು ಕೇಳ್ತಾರಂತ ನೀವು ಇದೇ ಕ್ವಶನ್ ಕೇಳ್ಬೇಡ ಅನ್ಸಿತ್.
ಆ್ಯಕ್ಚುಲಿ
ನಾನು ಈ ಕ್ವಶನ್ ಆನ್ಸರ್ ಕೊಟ್ಟಿ ಕೊಟ್ಟಿ ಅಂತ ಆನ್ಸರೇ ಇಲ್ಲ. ಏನ್ ಮಾಡ್ತಾ ಇದೀನಿ ಇವಾಗ?
ಏನು ಏನು ಕೊಡ್ತಿದೆ ಆನ್ಸರು?
ಈ ಸಿಸ್ಟರ್ ಮನೆ ಬಂದು ಸಿಸ್ಟರ್ ಮನೆ ಅಂತಾನೆ ಅನ್ಕೋಬೇಡಿ, ನಮ್ಮ ಮನೆ ಅಂತಾನು ಅನ್ಕೊಳ್ಳಿ, ನನ್ನ ತವ್ರ ಮನೆ ಅಂತ ಅನ್ಕೊಳ್ಳಿ, ಏನಾದ್ರು ಅನ್ಕೊಳ್ಳಿ.
ಹ್ಞೂ
ಸೊ ನಮ್ಮ ಮನೆ ನಾನು ಹೋಗ್ತೀನಿ ಬರ್ತೀನಿ.
ಹ್ಞೂ ಹ್ಞೂ ಹಂಗೆ SHIFT ಆಗ್ಬಿಟ್ಟಾ ಸಿಸ್ಟಮ್ ಮನೆಗೆ?
ಓಕೆ yes guys, so shift ಆಗಿದ್ದೀನಿ ನಮ್ಮ ಅಕ್ಕ ಮನೆಗೆ.
ರೀಸನ್?
ನಕ್ಕ ಅಕ್ಕ ಮನೆಗೆ ಇವಾಗ ನಾನು SHIFT ಆಗ್ಬಿಟ್ಟಿದ್ದೀನಿ.
ಕಟ್ಟ ಕಡೆಯ ಪ್ರಶ್ನೆ, ಯಾಕೆ?
ಯಾಕೆ ಅಂದ್ರೆ ಸುಮ್ಮನೆ ಫ್ಯಾಮಿಲಿ ಮ್ಯಾಟರ್ಸ್ SHIFT ಆಗಿದ್ದೀನಿ.
ಹ್ಞೂ, ಆಮೇಲೆ ಸಿ ಸರಿ, ಅದು ಬಿಡು ಹೋಗ್ಲಿ, ಸಿಸ್ಟರ್ ಎಲ್ಲಿ?
ಆಗ್ಬಾರ್ದಾ? ನಾನು ಇಲ್ಲಿ SHIFT ಆಗಿದ್ದೀನಿ, ಅವಳು ಬೇರೆ ಕಡೆ SHIFT ಆಗಿದ್ದಾಳೆ ಗೈಸ್.
ಹಾಂ
ನಾನು ಇಲ್ಲಿಗೆ SHIFT ಆಗಿದ್ದೀನಿ, ಅಕ್ಕ ಬೇರೆ ಕಡೆ SHIFT ಆಗಿದ್ದಾಳೆ.
ಹ್ಞೂ
ಅಂಡ್ ಇನ್ನೊಂದು ಏನ್ ಗೊತ್ತಾ, ನಾನು ಮಾಂಗಲ್ಯ ಚೈನ್ ಆಕ್ಚುಲಿ ಯಾವತ್ತೂ ಬಿಚ್ಚಿಡೋಳೆ ಅಲ್ಲ, ಬಟ್ ಸ್ನಾನ ಮಾಡ್ಬೇಕಾದ್ರೆ ಇವತ್ತು ಬಿಚ್ಚಿಟ್ಟೆ, ಚೆನ್ನಾಗಿ ಕತ್ನ ಉಜ್ಜನ ಅಂತ.
ಹ್ಞೂ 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 ಏನಾಗಿದೆ?
ನಾನು ಕತ್ತು ತೋರಿಸ್ರಿ ಇಲ್ಲಿ ನೋಡಿ ಗೈಸ್, ನನ್ನ ಕತ್ತು ಸ್ವಲ್ಪ ತುಂಬಾ ಝೂಮಲ್ಲಿ ತೋರಿಸ್ಬೇಡಿ, ಅಸಹ್ಯ ಕಾಣಿಸುತ್ತೆ ಆಮೇಲೆ.
ನೀನೇ ತೋರ್ಸು ಅಂತಂದೆ.
ಇಲ್ಲಿ ನೋಡಿ, ಇಲ್ಲಿ ಬ್ಲ್ಯಾಕ್ ಆಗ್ತಾ ಇದೆ. ಅಂದ್ರೆ ಈ ಮಾಂಗಲ್ಯ ಚೈನ್, ಲೈಕ್ ಈ ಚೈನ್ ಇದೆಯಲ್ಲ, ಈ ಚೈನ್ ಎಲ್ಲಿರುತ್ತೆ ಅಲ್ಲ, ಇಷ್ಟೇ ಬ್ಲ್ಯಾಕ್ ಆಗಿರೋದು, ಜಾಸ್ತಿ ಆಗಿಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಮಾತ್ರ ಬ್ಲ್ಯಾಕ್ ಆಗ್ತಾ ಇದೆ, ಒಂದು ಲೈನ್ ತರ ಬ್ಲ್ಯಾಕ್ ಆಗಿದೆ.
ಯಾಕೆ ಹೇಳು?
ಮಾಂಗಲ್ಯ ಚೈನ್ ಕ್ವಾಲಿಟಿ ಚೆನ್ನಾಗಿದೆ. ನೀವು ಕರೆಕ್ಟಾಗಿ ಕೊಟ್ಟಿಲ್ಲ ಬಿಡ್ರಿ, ಯಾವ್ದೋ ಉಮಾಗಳು ಕೊಟ್ಟಿರ್ತೀರಾ.
ಹ್ಞೂ
ಅಂಡ್ ತುಂಬಾ ಜನ ಮಾಂಗಲ್ಯ ಚೈನ್ ಡಿಸೈನ್ ಕೂಡ ಕೇಳಿದ್ರಿ, ನಾನು ಎಷ್ಟು ಸತಿ ತೋರಿಸಿದೀನಿ, ಬೇಕಾದ್ರೆ ಇನ್ನೊಂದ್ ಸತಿ ನೋಡ್ಬಿಡಿ ಗೈಸ್.
ನೀವು ನನಗೇನು ಕೊಟ್ಟೆ ಹೇಳು?
ನಾನೇ ಇಲ್ವಾ ನಿಮ್ಗೆ ಇನ್ನೇನ್ ಕೊಡ್ಬೇಕು ರೀ?
ಇಲ್ಲ, ಕ್ವಶನ್ ಅದಲ್ಲ, ನೀನು.
ನಂಗೆ ಒಂದು ಡೌಟ್ ಬರ್ತಾ ಇದೆ. ಇಲ್ಲಿ ನೋಡಿ, ಇವಾಗ ಬ್ಲ್ಯಾಕ್ ಆಗ್ತೈತಲ್ಲ, ಯಾಕೆ ಇದು?
ಹ್ಞೂ
ಇದು ನೈನ್ ಒನ್ ಸಿಕ್ಸ್ ಅಲ್ವಾ, ಆಲ್ ಮಾರ್ಕ್ ಅಲ್ವಾ?
ಸಿ, ಗೋಲ್ಡ್ ಕಪ್ಪಗಾದ್ರೆ ಅದು ನೈನ್ ಒನ್ ಸಿಕ್ಸ್ ಅಲ್ಲ ಅಂತ ಚೆಕ್ ಮಾಡಬೇಕು. ಕತ್ತು ಕಪ್ಪಗಾದ್ರೆ ಅಲ್ಲ, ಅರ್ಥ ಆಯ್ತಾ? ಕತ್ತು ಕಪ್ಪಗಾದ್ರೆ ನೀನು ಡೂಪ್ಲಿಕೇಟ್ ಅಂತ ಅರ್ಥ ಆಯ್ತಾ? You are fake ಅಂತ.
ನಾನ್ ಎಷ್ಟು ಒರಿಜಿನಲ್ ಅಂತ ನನಗೆ ಗೊತ್ತು.
ಹ್ಞೂ ಹ್ಞೂ
ಕ್ಲಿಪ್ ಕೊಡ್ತಾ ನಮ್ಮ ಮನೆ ಒಂದು ಕ್ಲಿಪ್. ನಮ್ಮ ಅಕ್ಕ ಗೈಸ್, ಅವಳು ಲಿಪ್ಸ್ಟಿಕ್, ಕ್ರೀಮು, ಮಾಯಿಶ್ಚರೈಸರು, ಕ್ಲಿಪ್ಪು ಎಲ್ಲಾನು ಎತ್ತಾಕೊಂಡು ಹೋಗೋಳೆ.
ಹ್ಞೂ
ಡೈಪರ್ ಒಂದ್ ಆರ್ನೂರು ಡೈಪರ್ಸ್ ಬಿಟ್ಟು ಹೋಗಿದ್ದಾರೆ ಅಷ್ಟೇ. ಎಲ್ಲಾನು ಮೇಕಪ್ ಐಟಮ್ಸ್ ಏನೂ ಇಲ್ಲ.
ಹ್ಞೂ
ನಾನ್ ತಂದಿರೋದು ಮೇಕಪ್ ಐಟಮ್ಸ್ ಅಲ್ಲಿಂದ.
ಹ್ಞೂ
ನಂಗೆ ಗೊತ್ತಲ್ಲ ಅಂತ ಕಿಲಾಡಿನಂತ ನಾನು ಅಲ್ಲಿಂದ ಫಸ್ಟ್ ಹುಷಾರಾಗ್ಬಿಟ್ಟು ತಂದಿದ್ದೀನಿ.
ಯಾ, ಇವಾಗ ನಾನು ಕ್ಲಿಪ್ ಇಲ್ಲ ಅಂತ ಹೇಳ್ತಾ ಇದೆಯಾ, ಕಿಲಾಡಿ ಅಂತ ಅಂತೀಯ ನೀನು ನೀನೆ? ಹಾಂ,
ಅವಳು ನಾನು ಸ್ನಾನ ಆದ್ಮೇಲೆ ಮತ್ತೆ ವಾಶ್ರೂಮ್ ಹೋಗಿ ಒಂಥರ ಇಷ್ಟನೇ ಆಗಲ್ಲ ರೀ.
ಅಯ್ಯೋ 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 ಅಯ್ಯೋ, ಹೋಗ್ಬೇಡ.
ಈ ಕ್ಲಿಪ್ ಅಲ್ಲೇ ಉಳ್ಕೊಂಡಿತ್ತು ಒಂಥರ.
ಯಾರು ಯಾರು
ಹ್ಞೂ ಯಾರೋ ಲಕ್ಷ್ಮಮ್ಮ. ಸರಿ ಹೋಗ್ಲಿ ನೋಡು, ಆಂಟಿ ಇಲ್ಲ, ನಂದೋರಿಲ್ಲ, ಸಿಸ್ಟರ್ ಇಲ್ಲ, ಪುನೀತವ್ರಿಲ್ಲ, ಯಾರೂ ಇಲ್ಲ.
ಹ್ಮ್
ಹಾಂ, ಈ ಥರ ಬಂದು ಅವ್ರ ಮನೇಲಿ ಇರ್ತೀಯಲ್ಲ, ನಿಂಗೆ ಅನ್ಸಲ್ಲ? ಏನು ಅನ್ಸಲ್ಲ ನಿನಗೆ? What is wrong with you?
ಏನ್ ಅನ್ಸ್ಬೇಕು ಏನ್ ಅನ್ಸ್ಬೇಕು?
ಹಾಂ, I am asking you general question ಕೇಳ್ತಾ ಇದ್ದೀನಿ. ಯಾವಾಗ ಹೋಗ್ಬಿಟ್ಟು ಜೆ ಪಿ ನಗರಲ್ಲಿ ಇರ್ತೀಯ
ಈ ಕ್ಲಿಪ್ ನಂದು ರೀ. ಏ ನೋಡು ಅಕ್ಕ, ಈ ಕ್ಲಿಪ್ ನಂದು.
ನೀನು? ಲಾಸ್ಟ್ ಟೈಮ್ ಬಿಟ್ಟು ಹೋಗಿರ್ತೀಯ. ಹೋಲ್ ಬಿಡ್ಬೇಡ ನಡಿ. ಹಾಂ ಹೇಳು, ಕಟ್ಟ ಕಡೆ ಪ್ರಶ್ನೆ ಆನ್ಸರ್ ಮಾಡು ಬೇಗ.
ಏನಂತ ಇಲ್ಲಿ ಗೈಸ್, ನಾವಿಲ್ಲಿ ಅಕ್ಕ ಮನೇಲಿ ನಾವು ಶಿಫ್ಟ್ ಆಗಿದೀವಿ. ಸೊ ನಾವ್ ಏಂತೂ ಶಿಫ್ಟ್ ಶಿಫ್ಟ್ ಆಗಿದೀವಿ ಅಂತ ಈ ವ್ಲಾಗ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಅಕ್ಕ ಕೂಡ ಇಲ್ಲಿ ಇಲ್ಲ.
ಹ್ಞೂ
ಸೊ ಏಂತೂ ಶಿಫ್ಟ್ ಆಗಿದ್ದೀವಿ ಪ್ರತಿಯೊಂದು ನಿಮ್ಗೆ ಈ ವ್ಲಾಗ್ ಅಲ್ಲಿ ತಿಳಿಸ್ತೀನಿ. ಸೊ ಕಂಪ್ಲೀಟ್ ಆಗಿ ನೋಡಿ, ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಅಂಡ್ ಟೈಮ್ ತುಂಬಾ ಲೇಟ್ ಆಗಿದೆ, ಬೇಗನೆ ಆಲ್ಮೋಸ್ಟ್ ಏಳುವರೆ ಏಳು ಮುಕ್ಕಾಲಿಗೆ ಎದ್ದೆ ನಾನು. ಎದ್ದು ಲಡ್ಡು ಮಗ್ ತಿನ್ಸಿ ಅವ್ನಿಗೆ ಔಷಧಿ ಹಾಕಿ ಮಲಗಿಸಿದೀನಿ. ಕಸ ಗುಡಿಸಿ ಮನೆ ಒರೆಸಿ ಸ್ನಾನ ಮಾಡಿ ಇವಾಗ ಪೂಜೆಗೆ ಅಂತ ಬಂದಿದ್ದೀನಿ. ಅಂಡ್ ನಂದು ಆಲ್ರೆಡಿ ತಿಂಡಿ ಆಗಿದೆ ಗೈಸ್, because ಬೇಗ ಎದ್ನಲ್ಲ ತುಂಬಾನೇ ಹೊಟ್ಟೆ ಹಸಿತಾ ಇತ್ತು.
ಹ್ಞೂ ಹ್ಞೂ
ಅಂಡ್ ಲಡ್ಡುಮ ಕೂಡ ಹುಷಾರಿಲ್ಲ, ವೆದರ್ ಚೇಂಜು, ಅವನಿಗೆ ಕಾಫ್ ಜಾಸ್ತಿ ಆಗಿದೆ, ಮತ್ತೆ ಫೀವರ್ ಕೂಡ ಲೈಟ್ ಆಗಿದೆ ಇವಾಗ, ಅದಕ್ಕೋಸ್ಕರನೇ ಔಷಧಿಯಾಗಿ ಮಲಗಿಸಿರೋದು. ಅಂಡ್ ಇನ್ನೇನ್ರಿ ಕ್ವಶನು?
ಇಲ್ಲ, ಈ ಬ್ಲಾಗ್ ಪೂರ್ತಿ ನೋಡು ಅಂತಂದು ಇವಾಗ ಹೇಳ್ಬಿಡು.
ಅಷ್ಟೇ, ನಾನು ಪೂಜೆ ಮಾಡ್ತೀನಿ ಇವಾಗ.
ಹ್ಞೂ ಸರಿ ಮಾಡಮ್ಮ.
ಗೈಸ್, ಇವತ್ತು ನಾನು ಬಳೆ ಹಾಕಿ ಹಾಕಿದ್ದೀನಿ, ಅಕ್ಕೊಂದು ಬಳೆ ಹಾಕಿ ಪೂಜೆ ಮಾಡ್ತಾ ಇದ್ದೀನಿ. Because ನಾನು ಪ್ರೀವಿಯಸ್ ವ್ಲಾಗಲ್ಲಿ ತುಂಬಾ ಜನ ಕಾಮೆಂಟ್ ಮಾಡಿದ್ರಿ, ಲಕ್ಷ್ಮಿ ಎಲ್ಲಾನು ಕರೆಕ್ಟಾಗಿ ಮಾಡ್ತೀರಾ ಬಟ್ ಬಳೆ ಹಾಕೊಂಡು ಪೂಜೆ ಮಾಡಿ, ಅದೇ
ಹ್ಞೂ ಬಳೆ ಹಾಕೊಳಲ್ಲ, ಹಣೆ ಬಟ್ ದೊಡ್ಡದಾಗಿ ಹಾಕೊಳಲ್ಲ.
ಹಣೆ ಬಟ್ ಇಕ್ಕೊಳಲ್ಲ ಅಂತ ಅಂದಾಯ್ತು, ಇಕ್ಕೊಂಡಾಯ್ತು.
ಹ್ಞೂ ಈಗ ಇಲ್ಲ ಇಲ್ಲ ಇಲ್ಲ, ನೀ ಸಿ ನೀನು ನಡೀಲೆ ತೋ ಎಲ್ಲರೂ ಹೇಳಿದಾರೆ ತಾನೆ, ಏನಮ್ಮ ಇದು ಎಷ್ಟು ಎಷ್ಟು ಇವಾಗ ಇದು ಇವತ್ತು ಸ್ವಲ್ಪ ದೊಡ್ಡದಾಗಿ ಇಟ್ಕೊಂಡಿದ್ಯಾ ಇಷ್ಟು ದಿನದಲ್ಲಿ.
ಇವಾಗ ದೊಡ್ಡದಾಗಿ ಇಕ್ಕೊಳ್ಳ ಅಂತ ಬಂದಿದ್ದೀರಾ ಸಾಕ್ ರೀ. ಏನ್ರಿ ಎಷ್ಟ್ರಿ ಓವರ್ ಆಕ್ಟಿಂಗ್ ಮಾಡ್ತೀರಾ? ಓಕೆ ಗೈಸ್, ಇವಾಗ ನಾನು ಲಡ್ಡು ಮಾಗಿ ಕಷಾಯ ಮಾಡ್ತಾ ಇದ್ದೀನಿ. Because ಅವ್ನಿಗೆ ತುಂಬಾ ಕಾಫ್ ಎಲ್ಲ ಆಗಿದೆಯಲ್ಲ, ಅದಕ್ಕೋಸ್ಕರನೇ. ಸೊ ಏನೂ ಇಲ್ಲ, ಹಾಗೆ ತೋರ್ಸಂಗೆ ವಿಳೆದೆಲೆ, ದೊಡ್ಡ ಪತ್ರೆ ಹಾಗೂ ತುಳಸಿ ತಗೊಂಡಿದ್ದೀನಿ. ತುಳಸಿ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಕೂಡ ತಗೋಬಹುದು, ಬಟ್ ನಾನು ಒನ್ ಟೈಮ್ಗೆ ಸಾಕು ಅಂತ ಅನ್ಕೊಂಡು ಸ್ವಲ್ಪ ಕಡಿಮೆ ಇದರಲ್ಲಿ ತಗೊಂಡಿರೋದು ಗೈಸ್. ಸೊ ಚೆನ್ನಾಗಿ ನೀಟಾಗಿ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಇವಾಗ ಇದನ್ನ
ಲಡ್ಡು ಗೊತ್ತಾಗತ್ತೆ ನೀನು ಅವನಿಗೆ ಮಾಡ್ತಾ ಇರೋದು ಅಂತ. Look at his face, look at his face.
ಇಲ್ಲ ಮಗನೇ, ಇದು ಅಮ್ಮಗೆ
ಅಮ್ಮ ನಮ್ಮಮ್ಮ ಏನೋ ಮಾಡ್ತಾರೆ.
ಸ್ವಲ್ಪ ಕಾವು ಕೊಡ್ಬೇಕು ಗೈಸ್, ಜಾಸ್ತಿ ಬೇಡ, ಸ್ವಲ್ಪ ಕಾವು ಕೊಡ್ಬೇಕು ಇದನ್ನ.
ಹ್ಞೂ ಹ್ಞೂ ಏನಕ್ಕೆ ಹಾಕೊಡ್ಬೇಕು ಲಕ್ಷ್ಮಮ್ಮ?
ಅದು ಜ್ಯೂಸ್ ಬರುತ್ತೆ.
ಇಲ್ಲ ಬಿಸಿ ಮಾಡಿದ್ರೆ ಒಣಗೋಗುತ್ತೆ ತಾನೆ, ಜ್ಯೂಸ್ ಎಲ್ಲಿಂದ ಬರುತ್ತೆ?
ನಾನು ಇವಾಗ ಮಾಡ್ತೀನಿ ನೋಡಿ.
ನೋಡ್ರಿ, ನನ್ ಮಗಂಗೆ ಹೆಂಗ್ ಮಾಡ್ತಾ ಇದೀನಿ ನಾನು. ಇವೆಲ್ಲ ನನ್ ಮಗ ಎಲ್ಲ ನೆನ್ಸ್ಕೋಬೇಕು ಮುಂದಕ್ಕೆ ಹೋಗಿ. ನಾನ್ ಮುತ್ಕಿ ಆದ್ಮೇಲೆ ನಂಗೂ ಹಿಂಗೆ ಮಾಡ್ಬೇಕು, ಮಾಡ್ಕೊಡ್ಬೇಕು ಕಣೋ.
ಹ್ಞೂ ಅವನು ಹ್ಞೂ ಸರಿ, ನೀನು ಮುದ್ಕೆ ಹಾಕು ಫಸ್ಟ್.
ನೀನ್ ಮಾಡ್ಕೊಡ್ತೀಯಾ?
ಅವ್ನು ಕಾಯ್ತಾವ ನೀನು ಯಾವ ಮುದ್ಕೆ ಆಗ್ತೀಯ ಅಂತ. ಹ್ಞೂ ತುಳಸಿ.
ನಮ್ಮಮ್ಮ ಇವೆಲ್ಲ ನನಗ್ ಮಾಡೋರು, ನನಗಲ್ಲ ಆಬ್ವಿಯಸ್ಲಿ ಮಕ್ಳಿಗೆ ಮಾಡೋರು.
ಹ್ಞೂ
ಬಟ್ ಇವಾಗ ನಾನ್ ಮಾಡ್ತಾ ಇದ್ದೀನಿ.
ಹ್ಞೂ
ಹೆಂಗೆ ನಾವು
ಹ್ಞೂ ಮಾಡಮ್ಮ, ಇನ್ಯಾರಿಗೆ ಮಾಡ್ತೀಯ?
ರೀ, ನೀವು ಮುದ್ಕಾದ್ರೆ ನಾನ್ ನಿಮಗ್ ಮಾಡ್ಕೊಡ್ತೀನಿ ರೀ.
ಏನಂತ?
ನೀವು ಮುದ್ಕಾಗಿ ಬೇಗ.
ಹ್ಞೂ ನಾನು ಮುದ್ಕ, ನೀನು ಮುದ್ಕ ಆಗ್ತೀಯ.
ಅಷ್ಟೇ ಮಗ್ನೆ.
ನಮ್ಮಿಬ್ಬರು ಜಾಸ್ತಿ ಸೋಂಬೇರಿ ನೀನೇ. ಹಾಂ, ನನಗೆ ಭಯ ಆಗ್ತಾಯಿದೆ ವಯಸ್ಸಾದ್ಮೇಲೆ ನೀನು ನಂಗೆ ಕಾಸ ಕೊಡ್ತೀಯ ಅಂತ.
ಇವಾಗ ಗೈಸ್ ನೋಡಿ, ಕಾಸಿ ಇವಾಗ ಕೈ ನೀಟಾಗಿ ತೊಳೆದಿದ್ದೀನಿ, ಓಕೆನಾ? ಇರಿ ಸ್ವಲ್ಪ ಝೂಮಲ್ಲಿ ತೋರಿಸಿ, ಸ್ವಲ್ಪ ಹಿಂಗೆ ಹಿಂಗೆ ಮಾಡಬೇಕು
ಹ್ಞೂ
ನೋಡ್ರಿ.
ಹ್ಞೂ
ಏನು ಒಂದು ಹಬ್ಬಬ್ಬ ಅಂದರೆ ಒಂದೆರಡು ಸ್ಪೂನ್ ಬರುತ್ತೇನೋ,
ಇನ್ನೊಂದು ಎರಡು ಎಕ್ಸ್ಟ್ರಾ ತಗೊಳೋದು.
ಸಾಕು, ಜಾಸ್ತಿನೂ ಕೊಡಬಾರ್ದು.
ಹೌದಾ? ಅಷ್ಟೇ ಕೊಡ್ಸು ಫಸ್ಟು ಬಿಡು ಸಾಕು.
ನೀವು ಅವ್ನ ಮುಂದೆ ಹಂಗೆ ಅನ್ಬೇಡಿ, ಅವನು ಗೊತ್ತಾಗುತ್ತೆ. ನೋಡಿ ಗೈಸ್, ಚೆನ್ನಾಗಿ ಸ್ವಲ್ಪ ರೌಂಡ್ ರೌಂಡ್ ಮಾಡಿ, ಸ್ವಲ್ಪ ಹಿಂಗೆ ಮಾಡಿ, ಹಿಂಗೆ ಉಂಡೆ ಥರ ಮಾಡಿಬಿಟ್ಟು ಈ ಥರ ಜ್ಯೂಸ್ ತೆಗಿಬೇಕು.
ಹ್ಞೂ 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 ಮಿಕ್ಸಿಲ್ಲ ರುಬ್ಬಿಟ್ಟಿದ್ರೆ ಚೆನ್ನಾಗಿರೋದು ಇನ್ನು.
ಆವಾಗ ಜ್ಯೂಸ್ ಬರ್ತಿರ್ಲಿಲ್ಲ,
ಆವಾಗ ಇದು ಸೋಸ್ಬಿಡೋದು.
ಚಟ್ನಿ ಆಗೋದು ಅವಾಗ.
ಹ್ಞೂ
ರೀ ಅದಕ್ಕೆ ಗೊತ್ತಾ, ತಾಯಿ ತಾಯಿನೇ ತೋರ್ಸು, ಸ್ವಲ್ಪ ತೋರ್ಸು.
ಹ್ಞೂ ಅಡಲಿ ತಾ ಇಲ್ಲಿ ತಾಯಿ ತಾಯಿ ಇಲ್ಲಿ ತಾಯಿ ಅಂತ ಬರೋದೇ ಇಲ್ಲ, ಅರ್ಥ ಆಯ್ತಾ?
ತಾಯಿ ತಾಯಿನೇ, ಅಪ್ಪ ಅಪ್ಪನೇ, ಇದಕ್ಕೇನೆ ತೋರ್ಸಿ, ನನ್ ಮುಖ ತೋರ್ಸ್ರಿ.
ಹ್ಮ್
ಇವಾಗ ನೀವು ಹೇಳಿದ್ರಲ್ಲ ಮಿಕ್ಸಿಲ್ ರುಬ್ಬೇಕು ಅಂತ, ಅದಕ್ಕೆ ಹೇಳೋದು ತಾಯಿ ತಾಯಿನೇ ಅಂತ.
ಹಾಂ ಸಿ ತಾಯಿಗೂ ಮಿಕ್ಸಿಗೆ ಸಂಬಂಧ ಏನ್?
ತಾಯಿಗೂ ಮಿಕ್ಸಿಗೆ ಸಂಬಂಧ ಇದೆ ಅಂತ ನಾನು ಹೇಳ್ತಾ ಇಲ್ಲ.
ಹಾಂ ಹ್ಞೂ
ನೀವು ಶಾರ್ಟ್ ಕಟ್ ಮಾಡ್ತೀರಲ್ಲ, ನಾವು ತಾಯಿದಿರ ಹಂಗ್ ಮಾಡಲ್ಲ.
ಹೌದೌದು. ಹ್ಞೂ
ಅಷ್ಟೇ ಗೈಸ್, ಇದ್ರ ಜ್ಯೂಸು.
ಹ್ಞೂ ಅಷ್ಟೇ ಬಿಡು. ಹ್ಞೂ ತಗೊಂಡು ಸುಮ್ಮ ಕೊಡ್ಸೋನಿ.
ಲಡ್ಡು ಇದನ್ನ ಚೂರಾದ್ರೂ ಚಲ್ಬೇಕಲ್ಲ ನೀನು, ಅಮೃತ ಕಣೋ ಇದು, ಚಲ್ಲಂಗಿಲ್ಲ, ಗೊಟ್ಟಕಂತ ನುಂಗ್ಕೋಬೇಕು, ಚೆನ್ನಾಗಿರುತ್ತೆ ಟೇಸ್ಟು,
ಸರಿ, ಕುಡಿ ಸ್ವಲ್ಪ ಟೇಸ್ಟ್ ಮಾಡು.
ಚೆನ್ನಾಗಿರುತ್ತೆ ರೀ. ಇದು ನಾನು ತಿನ್ಕೋತೀನಿ. ಬಾಮ ಓಕೆ ಗೈಸ್, ಸೊ ನೋಡ್ಬೋದು ಸ್ವಲ್ಪನೇ, ಹಾರ್ಡ್ಲಿ ಒಂದು ಸ್ಪೂನ್ ಅಷ್ಟೇ ಬಂದಿರೋದು ಕಷಾಯ. ಇದನ್ನೇ ಕುಡ್ಸೋಣ ಬನ್ನಿ. ನಮ್ಮ ಅಮ್ಮ ಮಾಡಿದ್ರೆ ಎರಡು ಸ್ಪೂನ್ ಬರುತ್ತೆ. ಅಂದ್ರೆ ನಾನು ದೊಡ್ಡ ಪಾತ್ರೆ ತುಳಸೆಲ್ಲ ಸ್ವಲ್ಪ ಸ್ವಲ್ಪನೇ ತಗೊಂಡಿದ್ದು.
ಎಲೆ ಅಂದ ತಕ್ಷಣ ಹಾಕೊಂಡ್ಬಿಡ್ತೀಯಲ್ಲ, ಎಲೆ ಅಂದ ತಕ್ಷಣ ಹಾಕೊಂಡ್ಬಿಡ್ತೀಯ.
ಬಾಮ
ಹೋಗಮ್ಮ ಅಮ್ಮದ್ರು.
ಬಾಮ ನೀನು.
ಅವ್ನು ಗೊತ್ತಾಯ್ತು ಲಡ್ಡುಗೆ ನಮ್ಮಮ್ಮ ಏನೋ ಸ್ಕೆಚ್ ಹಾಕೊಂಡವಳೆ ಅಂತ. ಮಲಸ್ಕೊಂಡು ಕೊಡ್ಸಿ. ಹಂಗೆ ಕುಡಿಯಲ್ಲ ಅವನು, ಹಂಗೆ ಕುಡಿಯಲ್ಲ ಅವನು, ಹಂಗೆ ಕುಡಿಯೋ ಚಾನ್ಸೇ ಇಲ್ಲ ಅವನು.
ಅಲ್ಲಿ ಅಲ್ಲಿ ಆನೆ ಮತ್ತೆ ಅಂಬ ಐತಲ್ರಿ, ಲಡ್ಡು. ಅಲ್ಲಿ ಅಂಬ ತಗೊಳ ಸುಮ್ಮನೆ ಲಡ್ಡು.
ಸ್ವಲ್ಪ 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 ಅಮ್ಮ, ಸ್ವಲ್ಪ ಸ್ವಲ್ಪ ಕೈ ಕೈ ಕುಡ್ಸ್ ಕುಡ್ಸು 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 ಕುಡ್ಸು. ಹಾಂ ಹಾಂ ಎಮ್ಮಿ ಎಮ್ಮಿ ಅಗಸ್ ಎಮ್ಮಿ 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 ಏ ಎಮ್ಮಿ ಎಮ್ಮಿ ಮಾ ಅಗಸ್ತ್ಯ ಎಮ್ಮಿ ಎಮ್ಮಿ.
ಅದು ಡಾಕ್ಟರ್ ಅಮ್ಮ ಯಮ್ಮಿ ಅಮ್ಮ ಇಲ್ಲಿ ತಲ್ಪ ತಲ್ಪ
ಹ್ಞೂ ಆಯ್ತು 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 ಆಯ್ತು.
ಅಷ್ಟಮ್ಮ.
ಹ್ಞೂ
ಏ ಅಪ್ಪ, ಅತ್ತ ಮಾಡ್ತೀನಿ ನನ್ನ ಮಗಂಗೆ ಏನೇನೋ ಮಾಡಿ ಕುಡಿಸ್ತೀರಾ ಅಲ್ಲಿ.
ಓ okay, let's go let's go Rani.
Okay guys, so ಆ ಒಂದು ರಸ ನಾನು ಇವಾಗ ಏನು ತೋರಿಸಿದ್ನಲ್ಲ, ಆ್ಯಕ್ಚುಲಿ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ನಾವು ಕಂಟಿನ್ಯೂಸ್ ಒಂದು ತ್ರೀ ಡೇಸ್ ಹಾಕಿದ್ರಲ್ಲ ಎಷ್ಟೋ ಎಷ್ಟು ಮಕ್ಕಳಿಗೆ ಲೈಕ್ ಕಫ ಎಲ್ಲ ಕಡಿಮೆ ಆಗುತ್ತೆ ಹಾಗೂ ತುಂಬಾ ರಿಲೀಫ್ ಅನಿಸುತ್ತೆ. ಎನಿವೇಸ್, ಇವಾಗ ನಾನು Paneer ಪಲ್ಯ ಮಾಡೋದು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂದ್ಸತಿ ನಾನು ಶೇರ್ ಮಾಡಿದೆ, ಬಟ್ ಯಾರೆಲ್ಲ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಇಲ್ಲಾಂದರೆ ಯಾರೆಲ್ಲ ಆ ವಿಡಿಯೋನ ಮಿಸ್ ಮಾಡ್ತೀರಲ್ಲ, ಸೊ ಅವ್ರಿಗೋಸ್ಕರ ಈ ಒಂದು ಸಣ್ಣ ಕ್ಲಿಪ್ಪಿಂಗ್ ಅಷ್ಟೇ. ಆ್ಯಂಡ್ ಆ ಒಂದು ಪಲ್ಯ ನಾನು ತುಂಬಾ ಸಿಂಪಲ್ ಹಾಗೂ ಈಸಿಯಾಗಿ ಮಾಡ್ತೀನಿ. ಈ ಥರ ರುಬ್ಬೋದು ಪಬ್ಬೋದು ಆ ಥರ ಏನೂ ಇಲ್ಲ. ಹಾಗೂ ಏನಂತಾರೆ ಇದು ಚಕ್ಕೆ ಲವಂಗ ಅದು ಇದೆಲ್ಲ ಇರುತ್ತಲ್ಲ, ಅದೆಲ್ಲ ನಾನು ಏನೂ ಹಾಕಲ್ಲ. ಮಾಮೂಲಿ ನಾವು ಯಾವ ರೀತಿ ಪಲ್ಯ ಮಾಡ್ತೀವಲ್ಲ ಅದೇ ರೀತಿಯೇ ಮಾಡೋದು. ಸೊ ತುಂಬಾ simple, easy, literally five minutes Maggi ಥರ ಫೈವ್ ಮಿನಿಟ್ಸ್ ಈ ಒಂದು Paneer ಪಲ್ಯನ ಮಾಡ್ಬೋದು. ಆ್ಯಂಡ್ ಇನ್ನೊಂದು, ನಾನು ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಓಕೆ ನಾನು ಅಕ್ಕ ಮನೆಗೆ SHIFT ಆಗಿದ್ದೀನಿ ಅಂತ, ಅದು ನಾನು ಅರುಣ್ಗೆ ರೇಗ್ಸೋಕ್ಕೆ ಅಂತ ಹೇಳಿದಷ್ಟೇ. ಆಬ್ವಿಯಸ್ಲಿ ನಾನು ಅಕ್ಕ ಮನೇಲಿ SHIFT ಆಗಿಲ್ಲ ಆ್ಯಂಡ್ ಆಗೋದೂ ಇಲ್ಲ. ಹೋಗ್ತಾ ಬರ್ತಾ ಇರ್ತೀನಿ, ಬಟ್ shifting ಎಲ್ಲ obviously not possible friends. And ನಂಗೆ ಇನ್ನೊಂದು ಏನು ಗೊತ್ತಾ, ನಂಗೆ ಸ್ವಲ್ಪ ಭಯ ಕೂಡ ಹಾಗೂ ಒಂದು ಸ್ವಲ್ಪ ಏನಪ್ಪ ಹೇಳಿ ಇಂಥ ಕಾಮೆಂಟ್ಸ್ಗೆ ಏನಪ್ಪ ಉತ್ತರ ಕೊಡಲಿ ಅಂತ ನಂಗೆ ಬರುತ್ತೆ. Because ನಂಗೆ ಗೊತ್ತು ತುಂಬ ಜನ ಕೇಳ್ತೀರಾ ನಿಮ್ಮ ಅಕ್ಕ ಮನೇಲಿ ನೀವು ಏನಕ್ಕೆ ಬರ್ತೀರಾ ಹಾಗೆ ಹೀಗೆ ಅಂತ. ಇವಾಗ ನೀವೇ ಅರ್ಥ ಮಾಡ್ಕೊಳ್ಳಿ ಗೈಸ್, ನಾನು ಅಷ್ಟೊಂದು ನಮ್ಮ ಅಕ್ಕ ಮನೇಲಿ, ನಮ್ಮ ಅಮ್ಮ ಮನೇಲಿ ಅಥವಾ ನಮ್ಮ ಲೈಕ್ ನಮ್ಮ ಅತ್ತೆ ಮನೇಲಿ ಈ ಮೂರು ಜಾಗದಲ್ಲಿ ನಾನು ತುಂಬ ಟ್ರಾವೆಲ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ಇದು ಹಿಂದೆ ಒಂದು ರೀಸನ್ ಇರುತ್ತೆ ಅಲ್ವಾ. ಆ್ಯಂಡ್ ನಾನು ಪ್ರತಿಯೊಂದನ್ನು ಯೂಟ್ಯೂಬಲ್ಲಿ ಹೇಳೋಕ್ಕೂ ಆಗಲ್ಲ. ಸೊ ಪ್ಲೀಸ್ ಯಾರೂ ಮತ್ತೆ ಆ ರೀತಿ ನೆಗೆಟಿವ್ ಆಗಿ ಕಾಮೆಂಟ್ ಮಾಡಬೇಡಿ. ಪಾಸಿಟಿವ್ ಆಗಿ ಎಷ್ಟು ಎಲ್ಲ ಎಲ್ಲರೂ ಮಾಡಿ, ಬಟ್ ನೆಗೆಟಿವ್ ಆಗಿ ಮಾತ್ರ ಮಾಡಬೇಡಿ, because ಸ್ವಲ್ಪ ಬೇಜಾರಾಗುತ್ತೆ. ಹಾಗೂ ನಾನು ಆಗಲೇ ಹೇಳ್ದಂಗೆ ಈ ಕಾಮೆಂಟ್ಸು ನನ್ನ ಇನ್ಲಾಸ್ ಕೂಡ ಓದ್ತಾರೆ, ಇಡೀ ಫ್ಯಾಮ್ಲಿನೇ ನನ್ನ ಕಾಮೆಂಟ್ಸ್ ಎಲ್ಲ ಓದ್ತಾರೆ. ಸುಮ್ಮನೆ ಒಂದು ಕಾಮೆಂಟ್ ಬರೋದು ಮತ್ತು ಅವ್ರಿಗೆ ಬೇಜಾರಾಗೋದು ನಂಗೆ ಅದಿಷ್ಟ ಇಲ್ಲ, ಓಕೆನಾ. ಸೊ ಪ್ಲೀಸ್ ನಾನು ಇಷ್ಟು ಅಕ್ಕ ಮನೆಗೆ ಹೋಗ್ತೀನಿ, ಅಮ್ಮ ಮನೆಗೆ ಹೋಗ್ತೀನಿ ಅಂತಂದರೆ ಒಂದೇ ನಾನು ಹೇಳಬಲ್ಲೆ, ಏನೋ ಒಂದು ಕೆಲಸ ಇರುತ್ತೆ ಆ್ಯಂಡ್ ನಾನು ಎಲ್ಲನೂ ಯೂಟ್ಯೂಬಲ್ಲಿ ಹೇಳ್ಕೊಳ್ಳೋಕ್ಕೂ ಆಗಲ್ಲ ಅಲ್ವಾ. ಸೊ ಎಲ್ಲರದ್ದು ಪರ್ಸನಲ್ ಕಮಿಟ್ಮೆಂಟ್ಸ್ ಅಂತ ಇದ್ದೇ ಇರುತ್ತೆ ಅಲ್ವಾ. ಸೊ ಅದೇ ರೀತಿ ನಂದು ಅಂತ ಅಂದ್ಕೊಳ್ಳಿ, ಓಕೆನಾ.
ಅಮ್ಮ ಇವಾಗ ಅಡುಗೆ ಮಾಡುತ್ತೆ, ನೋಡೋಣ ಇಬ್ಬರು. ಓಕೆ, ಅಮ್ಮ ಅಡುಗೆ ಮಾಡುತ್ತಾ?
ಊಟ ಆದ್ಮೇಲೆ ನಿಮ್ ನಿಮ್ ಪ್ಲೇಟ್ ತೊಳೆದು ನೀವ್ ನೀವೇ ಜವಾಬ್ದಾರರು.
ಸರಿ, ಲಡ್ಡು ಬಿಡೋದನ್ನ.
ಲಡ್ಡು ಪ್ಲೇಟ್ ಅವ್ರ ಅಪ್ಪ ತೊಳಿತಾರೆ. ಓಕೆ ಗೈಸ್, ಸೊ ಇವಾಗ ನಾವು ಜಸ್ಟ್ ಲಿಪ್ಸ್ಟಿಕ್ ಹಾಕೋ ಬರ್ತೀನಿ.
ಫ್ರೆಂಡ್ಸ್, ಬನ್ನಿ ಇವಾಗ Paneer ಪಲ್ಯ ಮಾಡೋಣ. ಒಂದೆರಡು ಈರುಳ್ಳಿ, ಒಂದೇ ಒಂದು ಟೊಮ್ಯಾಟೊ ಪೇಸ್ಟು, ಕೊತ್ತಂಬರಿ ಸೊಪ್ಪು ಹಾಗೂ ನೂರೈವತ್ತು ಗ್ರಾಮ್ ಅಷ್ಟು Paneer. ಇಲ್ಲಿ ನೋಡ್ಬೋದು ಧನಿಯಾ ಪೌಡರ್ ಹಾಗೂ ಗರಂ ಮಸಾಲ ಪೌಡರು, ಚಿಲ್ಲಿ ಪೌಡರು, ಜೀರಿಗೆ, ಒಂದು ಮೆಣಸಿನ್ಕಾಯಿ ಹಾಗೂ ಹಸಿಮೆಣಸಿನ್ಕಾಯಿ ಆ್ಯಂಡ್ ಇದು ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇಷ್ಟೇ ಬೇಕಾಗಿರೋದು.
ಓಕೆ ಗೈಸ್, ಸೊ ಇವಾಗ ನಾನು ಪನ್ನೀರ್ದು ಪಲ್ಯ ಮಾಡ್ತಾ ಇದೀನಿ. ಲೈಕ್ ತುಂಬಾನೇ ಸಿಂಪಲ್ ರೆಸಿಪಿ, ಜಾಸ್ತಿ ಟೈಮ್ ತಗೊಳಲ್ಲ. ಸೊ ಫಸ್ಟ್ ಏನಿಲ್ಲ ಗೈಸ್, ಒಂದು ಕಡಾಯಿಲಿ ಎಲ್ಲ ಬಟರ್ ಹಾಕೊಳ್ಳಿ. ಬಟರ್ ನಾನು ಹಾಫ್ ಸ್ಲೈಸ್ ಹಾಕೋತೀನಿ.
ಬಟರ್ ಹಾಕಿದ್ಮೇಲೆ ಒಂದು ಎರಡು ಚುಟ್ಕಿಯಷ್ಟು ಅರಿಶಿನ ಹಾಕೋಬೇಕು ಆ್ಯಂಡ್ ಸ್ವಲ್ಪ ಸಾಲ್ಟು ಹಾಗೂ ಚಿಲ್ಲಿ ಪೌಡರ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಲೈಟಾಗಿ. ಆ್ಯಂಡ್ ಇದಕ್ಕೆ Paneer ಸ್ಲೈಸ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಇಬ್ರು ಬೇಜಾನಲ್ವಾ?
ಓ, ತುಂಬ ಇದೆ.
ಸೊ Paneer ಫ್ರೈ ಆದಮೇಲೆ ಗೈಸ್ ಅದನ್ನ ಬೇರೆ ಒಂದು ಪಾತ್ರೆಯಲ್ಲಿ ಎಡ್ ಮಾಡಿಕೊಳ್ಳಿ ಆ್ಯಂಡ್ ಅದೇ ಬಾಂಡೇಲಿ ಸ್ವಲ್ಪ ಬಟರ್ನ ಆ್ಯಡ್ ಮಾಡ್ಕೊಳ್ಳೋಣ.
ಒಂದು ಸ್ವಲ್ಪ ಜೀರಿಗೆನ ಹಾಕೊಳ್ಳಿ. ಇವಾಗ ಗೈಸ್ ನೆಕ್ಸ್ಟ್ ಬಂದು ನಾವು ಈ ಒಂದು ಈರುಳ್ಳಿನ ಹಾಕೋಣ.
ಹ್ಞೂ
ಆ್ಯಂಡ್ ಇವಾಗ ಗೈಸ್ ಇವಾಗ ನೆಕ್ಸ್ಟ್ ಒಂದು ಟೊಮ್ಯಾಟೊ, ಒಂದೇ ಒಂದು ಟೊಮ್ಯಾಟೊ ಪ್ಯೂರಿ ತಗೊಂಡಿರೋದು. ಈ ಒಂದು ಟೊಮ್ಯಾಟೊ ಪ್ಯೂರಿನ ಹಾಕೋಣ.
ಹ್ಞೂ ಹ್ಞೂ ಅಮ್ಮ ಮಾಡಲಿ, ಅಮ್ಮ ಮಾಡಲಿ. ಹ್ಞೂ ಸರಿ ಸರಿ, ಆಯ್ತು ಆಯ್ತು ಆಯ್ತು.
ಒಂದು ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್
ಸ್ವಲ್ಪ
ಹಾಕ್ತೀನಿ.
ಇವಾಗ ನಾವು ಒಂದು ಸ್ಪೂನಷ್ಟು chilli powder, garam masala powder ಹಾಗೂ ಅರ್ಧ ಸ್ಪೂನು ಧನಿಯಾ ಪೌಡರ್ ಹಾಕೋಣ. ಖಾರ ಜಾಸ್ತಿ ಬೇಕು ಅಂತಂದರೆ ಒಂದು ಅರ್ಧ ಸ್ಪೂನಷ್ಟು ಮತ್ತೆ ಚಿಲ್ಲಿ ಪೌಡರ್ನ ಹಾಕಿ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆ್ಯಂಡ್ ಇವಾಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಫ್ರೈ ಮಾಡಬೇಕು ಆ್ಯಂಡ್ ಅದಾದಮೇಲೆ ಪನ್ನೀರ್ನ ಹಾಕಬೇಕು.
ಮೇರಿ ಸೊಪ್ಪನ್ನ ಹಾಕೋಣ,
ಆಯ್ತು ಆಯ್ತಿರಮ್ಮ ಆಯ್ತಿರಮ್ಮ.
ಪನ್ನೀರ್ನ ಹಾಕೋಣ, ಓಕೆನಾ?
ಆ್ಯಂಡ್ ಲಾಸ್ಟಲ್ಲಿ ಗೈಸ್ ಈ ಒಂದು ಪನ್ನೀರ್ನ ಹಾಕಬೇಕು. Paneer ಹಾಕಿ ಒಂದು ಎರಡು ನಿಮಿಷ ಅಷ್ಟು ನಾವು ಫ್ರೈ ಮಾಡಿದ್ರೆ ಅಲ್ಲ ನಮ್ಮ paneer curry ರೆಡಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಲಿಟ್ರಲಿ ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ ಗೈಸ್ ತೊಗೊಳ್ಳೋದು, ಜಾಸ್ತಿ ಟೈಮು ತೊಗೊಳ್ಳಲ್ಲ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಹಾಗೆ ನಂಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ?
ಅರುಣ್ ಅವ್ರೆ, ಹೇಗ್ರಿ ಇದೆ?
ತುಂಬ ಚೆನ್ನಾಗಿದೆ, ನಿಜ ಚೆನ್ನಾಗಿದೆ.
ನಿಜ ಹೇಳಿ.